ಸುಂದರ ಚರ್ಮ ಮತ್ತು ಸದೃಢ ಕೂದಲು ಕೇವಲ ಕ್ರೀಮ್ಗಳಿಂದ ಬರೋದಿಲ್ಲ. ದೇಹದ ಒಳಗಿನ ಸಮತೋಲನ ಮತ್ತು ಸರಿಯಾದ ಪೋಷಣೆಯೇ ನಿಜವಾದ ಸೌಂದರ್ಯದ ಮೂಲ. ಅಂತಹ ಸೌಂದರ್ಯ ಮೂಲಗಳನ್ನು ಇವತ್ತು ನಾವು ಒಂದೊಂದಾಗಿ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ. ಮೊದಲನೇದಾಗಿ ಆಯುರ್ವೇದ ಸೂತ್ರ. ಆಯುರ್ವೇದದಲ್ಲಿ ಒಳಗಿನ ಸಮತೋಲನವೇ ಹೊರಗಿನ ಸೌಂದರ್ಯ ಎಂದು ಹೇಳಲಾಗಿದೆ. ಆದ್ದರಿಂದ ಪ್ರತಿದಿನದ ಆಹಾರವೇ ನಮಗೆ ಪ್ರಮುಖ ಚಿಕಿತ್ಸೆ. ಇನ್ನು ರಕ್ತದ ಶುದ್ಧೀಕರಣಕ್ಕೆ ಸಂಬಂಧಪಟ್ಟಂತೆ ಬೀಟ್ರೂಟ್, ಕ್ಯಾರೆಟ್, ದಾಳಿಂಬೆ ಮತ್ತು ಪಾಲಕ್ ಅತ್ಯುತ್ತಮ. ಇವು ಮುಖದ ಕಾಂತಿ ಹೆಚ್ಚಿಸಿ ಮೊಡವೆ ಕಡಿಮೆ ಮಾಡಲು ಸಹಾಯ ಮಾಡುವಂತಹ ಒಂದು ತರಕಾರಿಗಳು. ಇನ್ನು ಕೂದಲಿನ ಬಲಕ್ಕೆ ನೋಡಿದರೆ, ಕೂದಲಿನ ಬಲಕ್ಕೆ ಕಪ್ಪು ಎಳ್ಳು, ಬಾದಾಮಿ, ಅಖ್ರೋಟ್, ಹಾಲು, ತುಪ್ಪ ಮತ್ತು ಮೊಟ್ಟೆ ಬಹಳನೇ ಉಪಯುಕ್ತವಾದಂತಹ ಆಹಾರ ಪದಾರ್ಥಗಳು. ಇವು ಕೂದಲಿಗೆ ಅಗತ್ಯವಾದ ಪ್ರೋಟೀನ್ ಮತ್ತು ಒಮೆಗಾ-3 ನೀಡಿ ಕೂದಲಿನ ಆರೋಗ್ಯಕ್ಕೆ ಸಹಾಯವನ್ನು ಮಾಡುತ್ತವೆ. ಇನ್ನು ಯಾವ ಆಹಾರ ಪದಾರ್ಥಗಳನ್ನು ನಾವು ಅನುಸರಿಸಬೇಕಂತ ನೋಡಿದ್ವಿ. ತಪ್ಪಿಸಬೇಕಾಗಿರುವಂತಹ ಆಹಾರಗಳು ಯಾವ್ದ್ಯಾವ್ದಂದರೆ ಜಂಕ್ ಫುಡ್, ಹೆಚ್ಚು ಖಾರ ಮತ್ತು ಎಣ್ಣೆ ಇರುವಂತಹ ಆಹಾರ, ಅತಿ ಉಪ್ಪು ಹಾಗೂ ಮುಖ್ಯವಾಗಿ ತಡರಾತ್ರಿ ಊಟ ಮಾಡುವುದರಿಂದ ಕೂದಲು ಉದುರುವಿಕೆ ಮತ್ತು ಚರ್ಮದ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಇನ್ನು 7 ದಿನಗಳ ಆಹಾರ ಪದಾರ್ಥಕ್ಕೆ ಸಂಬಂಧಪಟ್ಟಂತೆ ಒಂದೊಂದಾಗಿ ನಾವು ನೋಡಿದ್ರೆ, ಸೋಮವಾರ ವಾರದ ಆರಂಭದಲ್ಲಿ ಹಸಿರು ಸೊಪ್ಪು, 15 ಬಾದಾಮಿ ಮತ್ತು 2 ಮೊಟ್ಟೆ ಸೇವಿಸಿದರೆ ದೇಹಕ್ಕೆ ಉತ್ತಮ ಪೋಷಕಾಂಶ ಸಿಗುತ್ತದೆ. ಇದು ಸೋಮವಾರದ ಆಹಾರ ಪದಾರ್ಥ. ಇನ್ನು ಮಂಗಳವಾರ ನೆಲ್ಲಿಕಾಯಿ ಜ್ಯೂಸ್ ಮತ್ತು ಪನೀರ್ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಚಪಾತಿ ಮತ್ತು ತರಕಾರಿ ಯೌವನ ಕಾಪಾಡಲು ಬಹಳ ಸಹಾಯಕವಾದಂತಹ ಒಂದು ಆಹಾರಗಳು. ಇನ್ನು ಬುಧವಾರದ ಆಹಾರ ಪದಾರ್ಥಗಳು ಯಾವ್ದ್ಯಾವ್ದು ಅಂತಂದರೆ ಹೆಸರುಕಾಳು ಸೂಪ್ ಮತ್ತು ಅಖ್ರೋಟ್ ಚರ್ಮಕ್ಕೆ ಹೊಳಪು ನೀಡುತ್ತವೆ. ಅದರ ಜೊತೆಗೆ ಮಜ್ಜಿಗೆ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಇದು ಬುಧವಾರದ ಆಹಾರಗಳು.
ಇನ್ನು ಗುರುವಾರ ಸ್ವಲ್ಪ ತುಪ್ಪ ದೇಹಕ್ಕೆ ಅಗತ್ಯವಾದ ಕೊಬ್ಬು ಮತ್ತು ವಿಟಮಿನ್ ನೀಡುತ್ತದೆ. ಗುರುವಾರ ಸಮತೋಲಿತ ಆಹಾರ ಸೇವನೆ ಚರ್ಮಕ್ಕೆ ಉತ್ತಮ. ಅದು ಯಾವುದ್ಯಾವುದಪ್ಪ ಅಂತಂದರೆ ಅಕ್ಕಿ ಪಾಯಸ, ತುಪ್ಪ 10 ಮಿಲಿಲೀಟರ್, ತರಕಾರಿ ಮತ್ತು ಚಪಾತಿ. ಇದು ಗುರುವಾರದ ಆಹಾರಗಳು. ಇನ್ನು ಶುಕ್ರವಾರ ಕ್ಯಾರೆಟ್, ಬೀಟ್ರೂಟ್ ಜ್ಯೂಸ್ ರಕ್ತ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ಅದರ ಜೊತೆಗೆ ಮೊಟ್ಟೆ ಪ್ರೋಟೀನ್ ಪೂರೈಸಿ ಕೂದಲನ್ನು ಬಲಪಡಿಸಲು ಸಹಾಯಕ ಮಾಡ್ತವೆ. ಇನ್ನು ಕೊನೆಯದಾಗಿ ಶನಿವಾರ ಮತ್ತು ಭಾನುವಾರ ನಾವು ನೋಡಬೇಕಂತಂದರೆ ಆಹಾರ ಪದ್ಧತಿಗಳು. ಶನಿವಾರ ಅಕ್ಕಿ ರೊಟ್ಟಿ ಮತ್ತು ತುಪ್ಪ ದೇಹಕ್ಕೆ ಶಕ್ತಿ ನೀಡುತ್ತದೆ. ಅದರ ಜೊತೆಗೆ ಭಾನುವಾರ ಹೆಸರುಬೇಳೆ ಖಿಚಡಿ ಹಾಗೂ ಪ್ರತಿಫಲ ಕಷಾಯ ದೇಹಕ್ಕೆ ಒಳಗಿನ ಶುದ್ಧೀಕರಣ ಸಹಾಯಕ ಮಾಡ್ತದೆ. ಹಾಗಾಗಿ ಕೊನೆಯ ದಿನವಾದ 2 ದಿನಗಳು ಯಾವುವು, ಶನಿವಾರ ಮತ್ತು ಭಾನುವಾರ, ಈ ಒಂದು ಆಹಾರಗಳನ್ನು ಸೇವಿಸಬೇಕು. ಇಷ್ಟೆಲ್ಲ ಆಹಾರ ಪದ್ಧತಿಗಳು ಮಾಡುವುದರ ಜೊತೆಗೆ ಪ್ರತಿದಿನ ಬೆಳಗ್ಗೆ ಬಿಸಿ ನೀರು ಕುಡಿಯಿರಿ. ಅದರ ಜೊತೆಗೆ ವ್ಯಾಯಾಮ, ಯೋಗ ಮತ್ತು ಧ್ಯಾನ ಅಭ್ಯಾಸ ಮಾಡಬೇಕು. ರಾತ್ರಿ 6ರಿಂದ 7 ಗಂಟೆಗಳ ನಿದ್ರೆ ಕಡ್ಡಾಯವಾಗಿ ಮಾಡಲೇಬೇಕು. ಈ ಒಂದು ಸರಳ ಅಭ್ಯಾಸಗಳನ್ನು ಪಾಲಿಸಿದರೆ ಆರೋಗ್ಯಕರ ಚರ್ಮ ಮತ್ತು ದಟ್ಟ ಕೂದಲು ಸಹಜವಾಗಿ ದೊರೆಯುತ್ತವೆ.